ಎಲ್ರಿಗೂ ನಮಸ್ಕಾರ. Indradhanuhu Astro Care ಗೆ ಸ್ವಾಗತ. ನಮ್ಮ ಡೇಟ್ ಆಫ್ ಬರ್ತಲ್ಲಿ ಕೆಲವು ನಂಬರ್ಗಳು ಮಿಸ್ಸಿಂಗ್ ಆದಾಗ ಅದರಿಂದ ಏನಾದರೂ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತಾ ಅದು, ಅಥವಾ ಆ ಡೇಟ್ ಆಫ್ ಬರ್ತಲ್ಲಿ ಆ ನಂಬರ್ಗಳು ಮಿಸ್ಸಿಂಗ್ ಆದಾಗ ನಮ್ಮ ಜೀವನದಲ್ಲಿ ಏನಾದರೂ ನಾವು ಕೊರತೆಯ ಅನುಭವ ಮಾಡ್ತೀವ? ಯಾಕೆ ಅಂದರೆ ನಂಬರ್ಗಳು ತನ್ನದೇ ಆದಂತಹ ಎನರ್ಜಿಯನ್ನು, ತನ್ನದೇ ಆದಂತಹ ಫ್ರೀಕ್ವೆನ್ಸಿಯನ್ನು ಹೊಂದಿರುತ್ತವೆ. ಅದು ನಮ್ಮ ಡೇಟ್ ಆಫ್ ಬರ್ತಲ್ಲಿ ಮಿಸ್ಸಿಂಗ್ ಆದಾಗ ಅದರಲ್ಲಿರುವಂತಹ ಕೆಲವೊಂದು ಎನರ್ಜಿ ನಮಗೆ ಸಿಗದೇ ಇರೋದ್ರಿಂದ ನಮಗೇನಾಗುತ್ತೆ ಅಂತಂದರೆ ಆ ಒಂದು ನಂಬರ್ಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಕೊರತೆಯ ಅನುಭವ ಮಾಡ್ತೀವಿ. ಇವತ್ತಿನ ದಿನ missing number 7 ಬಗ್ಗೆ ನೋಡೋಣ. ಇದಾಗಲೇ ಅನೇಕ ಸಂಚಿಕೆಗಳಲ್ಲಿ missing number one two three four five six ಬಗ್ಗೆ ವಿವರಿಸಲಾಗಿತ್ತು. ಅದನ್ನು ತಾವೆಲ್ಲರೂ ವೀಕ್ಷಿಸಿರ್ಬೋದು ಅಥವಾ ವೀಕ್ಷಿಸಿಲ್ಲ ಅಂತಂದರೆ ಅದು ಪ್ಲೇ ಲಿಸ್ಟಲ್ಲಿ ತಮಗೆ ಸಿಗುತ್ತೆ, ತಾವು ಅದನ್ನು ವೀಕ್ಷಿಸ್ಬೋದು. ಇನ್ನೊಂದು, ಈ ಒಂದು ಡೇಟ್ ಆಫ್ ಬರ್ತ್ ಏನಿದೆ, ಡೇಟ್ ಆಫ್ ಬರ್ತನ್ನು ಹಾಗಾದರೆ ಹಾಕೋದು, ನಾವು ಅದನ್ನು ಮಿಸ್ಸಿಂಗ್ ನಂಬರ್ ಅದನ್ನು ಕಂಡುಹಿಡಿಯೋದು ಹೇಗೆ, ಅದು ಸಹಿತ ಹಿಂದೆ ಅಪ್ಲೋಡ್ ಆಗಿರುವಂತಹ numerology ಯ ಪ್ಲೇ ಲಿಸ್ಟಲ್ಲಿ ಅದು ಇದೆ, ಅಲ್ಲಿ ತಾವು ಅದನ್ನು ವೀಕ್ಷಿಸ್ಬೋದು. ಹಾಗಾದರೆ missing number 7ಅನ್ನು ನಾವು lo shu grid ಲ್ಲಿ ಹಾಕೋದು ಹೇಗೆ, ಅದೆಲ್ಲದರ ಬಗ್ಗೆ ನಾವು ಮುಂದೆ ನೋಡ್ತಾ ಹೋಗೋಣ. ಈಗ missing number 7, ಹಾಗಾದರೆ ಸೆವೆನ್ ನನ್ನ ಡೇಟ್ ಆಫ್ ಬರ್ತಲ್ಲಿ ಇದೆ. ಆಗ ನನಗೆ ನನ್ನ ಹತ್ರ ಏನೇನು ವಿಶೇಷತೆಗಳಿರ್ತವೆ? ಹಾಗಾದರೆ ಏಳನೇ ನಂಬರ್ ಕೇತುವಿನ ನಂಬರ್, ಫೈನಾನ್ಸ್ ಮತ್ತು ಸ್ಪಿರಿಚುಯಾಲಿಟಿಯನ್ನು ಸೂಚಿಸ್ತಕ್ಕಂತಹ ನಂಬರ್. ಅಂದರೆ ನಮ್ಮ ಜೀವನದಲ್ಲಿ ಅತಿಯಾದ ಹಣಕಾಸಿನ ಏರುಪೇರು ಅಥವಾ ಅತಿಯಾದ ಹಣಕಾಸಿನ ಒಂದು ಸಮಸ್ಯೆ ಉಂಟಾಗ್ತಿದೆ ಅಂತಂದರೆ ಏಳನೇ ನಂಬರ್ ಮಿಸ್ ಆಗಿದೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಾರ್ಮಲಿ ಒಬ್ಬ ವ್ಯಕ್ತಿಗೆ ಅಂದರೆ ಅವನ ಜೀವನದುದ್ದಕ್ಕೂ ಹಣಕಾಸಿನ ಒಂದು ಏನಾದರೂ ವ್ಯವಸ್ಥೆಗಳು ಅವನಿಗೆ ಆಗ್ತಾ ಇರ್ತವೆ. ಇನ್ನೊಂದು ಆಧ್ಯಾತ್ಮಿಕತೆ, ಕೇತು ಒಂದು ಆಧ್ಯಾತ್ಮಿಕ ಗ್ರಹ. ಹಾಗೆ ಏಳನೇ ನಂಬರ್ ಇದ್ದಾಗ ವ್ಯಕ್ತಿ ಇನ್ನೊಬ್ಬರ ಭಾವನೆಗಳಿಗೆ ಪ್ರಾಧಾನ್ಯತೆಯನ್ನು ಕೊಡ್ತಾನೆ, ಅವನಲ್ಲಿ ಇಂಟ್ಯೂಷನ್ ಪವರ್ ಇರುತ್ತೆ, ಮತ್ತು ಬೇರೆಯವರು ಹೇಳೋದನ್ನು ಚೆನ್ನಾಗಿ ಗ್ರಹಿಕೆ ಮಾಡುವಂಥ ಗುಣ ಇರುತ್ತೆ. ಜೊತೆಯಲ್ಲಿ ವ್ಯಕ್ತಿ ತನ್ನ ಫ್ಯಾಮಿಲಿಗೆ ಬಹಳಷ್ಟು ಮಹತ್ವ ಕೊಡ್ತಾನೆ. ಹಾಗೆಯೇ ವ್ಯಕ್ತಿಯಲ್ಲಿ ಒಂದು ಅನಾಲಿಟಿಕ್ ಪವರ್ ಇರುತ್ತೆ, ಮತ್ತು ಅನ್ವೇಷಣೆ ಮಾಡುವಂತಹ ಗುಣ ಅದು ವ್ಯಕ್ತಿಯಲ್ಲಿ ಇರುತ್ತೆ. ಹಾಗೆಯೇ ಇನ್ನೊಬ್ಬರನ್ನು ಅರ್ಥೈಸ್ಕೊಳ್ಳೋದು, ಇನ್ನೊಬ್ಬರ ಬಗ್ಗೆ ದಯೆಯ ಭಾವನೆ ಅದು ವ್ಯಕ್ತಿಯಲ್ಲಿ ಇರುತ್ತೆ. ಜೊತೆಗೆ ಒಂದು ಸೇವಾ ಮನೋಭಾವನೆ, ಹಾಗೆಯೇ ಒಂದು ದೇವರ ಕುರಿತಾದ ಅಥವಾ ಪ್ರಕೃತಿಯ ಕುರಿತಾದ ಅಥವಾ ಈ ಒಂದು ವಿಶ್ವದ ಕುರಿತಾದಂತಹ ಒಂದು ಒಳ್ಳೆಯ ಸೌಹಾರ್ದಯುತ ಭಾವನೆಗಳು ಅವನಲ್ಲಿ ಇರ್ತವೆ. ಈ ರೀತಿ ಏಳನೇ ನಂಬರ್ ಒಂದು ವೇಳೆ ಡೇಟ್ ಆಫ್ ಬರ್ತಲ್ಲಿ ಇದ್ದಾಗ ನಾವು ಈ ಒಂದಿಷ್ಟು ಕೆಲವೊಂದಿಷ್ಟು ಗುಣಗಳನ್ನು ಕಾಣ್ಬೋದು. ಒಂದು ವೇಳೆ ಏಳನೇ ನಂಬರ್ ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆದರೆ, ಹಾಗಾದರೆ ಇಲ್ಲೊಂದು ನಾವು ಎಕ್ಸಾಂಪಲ್ನ ತೆಗೆದುಕೊಳ್ಳೋಣ. ಈಗ ಸಪೋಸ್ ಯಾರೋ ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದ್ದಾರೆ, ಆವಾಗ ಮಿಸ್ಸಿಂಗ್ ನಂಬರ್ ನಾವು ಹೇಗೆ ಸೆವೆನ್ ಇಲ್ಲ ಅಂತ ಹೇಗೆ ನೋಡೋದು, ಅದನ್ನು ಲೋಶೋ ಗ್ರಿಡಲ್ಲಿ ಹೇಗೆ ಹಾಕೋದು ಅಂದರೆ, ಈಗ ಯಾರೋ ಒಬ್ಬರು ಇಪ್ಪತ್ತು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತು ಟ್ವೆಂಟಿ ಫೋರ್ ನೈನ್ಟೀನ್ ಏಯ್ಟಿಯಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. ಆಗ ಇದನ್ನು ನಾವು ಫಸ್ಟು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಬೇಕು. ಆ ನಂತರ ನಾವು ಅದನ್ನೆಲ್ಲ ಟೋಟಲ್ ಮಾಡಬೇಕು. ಹೇಗೆ? ಈಗ two plus zero plus zero plus four plus one plus nine plus eight plus zero. ಸರಿ, ಈಗ ನಾವಿದನ್ನು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡ್ತಾ ಹೋಗಬೇಕು. ಹೇಗೆ? ಇಲ್ಲಿ ಎರಡು ಮತ್ತು ನಾಲ್ಕು ಆರಾಯಿತು, ಮತ್ತು plus one plus nine plus eight ಎಷ್ಟಾಯಿತು? ಟ್ವೆಂಟಿ ಫೋರ್ ಆಯಿತು. ಆಗ ಈ ಟ್ವೆಂಟಿ ಫೋರನ್ನು ಸಿಂಗಲ್ ಡಿಜಿಟ್ಗೆ ಹೇಗೆ ಮಾಡೋದು ಅಂದರೆ ಒಂದು ಒಂದು ನಂಬರ್ ಬರಬೇಕು, ಇಲ್ಲೆರಡು ನಂಬರ್ ಇದೆ ಅಂದರೆ ಟ್ವೆಂಟಿ ಫೋರ್ ಇದೆ. ಇದನ್ನು ಈಗ ಸಿಂಗಲ್ ಆಗಿ ಮಾಡಬೇಕು. ಹೇಗೆ? ಟೂ ಪ್ಲಸ್ ಫೋರ್, ಆಗ ಏನಾಯಿತು? ಸಿಕ್ಸ್ ಆಯಿತು. ಈಗ ಇದನ್ನೇ ನಾವು ಲೋಶೋ ಗ್ರಿಡ್ಡಲ್ಲಿ ಹಾಕಿದಾಗ ನಮಗೇನು ಕಾಣಿಸುತ್ತೆ? ಸೆವೆನ್ ನಂಬರ್ ಇಲ್ಲ, ಸೆವೆನ್ ನಂಬರ್ ಮಿಸ್ ಆಗಿದೆ. ಈ ರೀತಿ ಸೆವೆನ್ ನಂಬರ್ ಒಂದು ವೇಳೆ ನಮ್ಮ ನಮ್ಮ ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆಗಿದ್ದರೆ ವ್ಯಕ್ತಿ ಬೇರೆಯವರ ಭಾವನೆಗಳಿಗೆ ಮಹತ್ವ ಕೊಡಲ್ಲ, ಬೇರೆಯವರ ಕಷ್ಟ ದುಃಖ ಅವನ ಚಿಂತೆಗಳನ್ನು ಅವನು ಅರ್ಥ ಮಾಡ್ಕೊಳ್ಳಲ್ಲ. ಹಾಗೆಯೇ ಏಳನೇ ನಂಬರ್ ಮಿಸ್ ಆದಾಗ ಬಹಳಷ್ಟು ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಗಳು, ಏರ್ಪೇರ್ಗಳು, ಏನಾದರೂ ಅಂದರೆ ವ್ಯಕ್ತಿ ಮೋಸವನ್ನು ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ಅಥವಾ ಆ ಒಂದು ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು ಆಗ್ಬೋದು. ಹಾಗೆಯೇ ವ್ಯಕ್ತಿ ಯಾವುದೇ ಒಂದು ಆಧ್ಯಾತ್ಮಿಕ ವಿಚಾರಗಳಿಗೆ ಮಹತ್ವ ಕೊಡಲ್ಲ, ನಾನು ಅದನ್ನು ನಂಬಲ್ಲ, ನನಗದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಈ ರೀತಿ ಒಂದು ಪ್ರಾಕೃತಿಕ ಶಕ್ತಿಗಳ ಬಗ್ಗೆ ಆಗಲಿ ಅಥವಾ ಒಂದು ದೈವಿ ಶಕ್ತಿಗಳ ಬಗ್ಗೆ ಆಗಲಿ ಅವನಿಗೆ ಒಲವು ಇರಲ್ಲ.
ಹಾಗೆ ಏಳನೇ ನಂಬರ್ ಮಿಸ್ ಆದಾಗ ಅವನು ತನ್ನ ಫ್ಯಾಮಿಲಿಯ ಬಗ್ಗೆ ಕಾಳಜಿಯನ್ನು ತೋರಿಸಲ್ಲ. ಏ ನಾನೆಲ್ಲ ನೋಡ್ಕೊತಿದ್ದೀನಲ್ಲ ಹೀಗೆ, ಅಂದರೆ ಅವರ ಪ್ರೀತಿ ಆಗಲಿ ಅವರ ಭಾವನೆ ಆಗಲಿ ಅವನಿಗೆ ಅರ್ಥ ಆಗಲ್ಲ. ಹಾಗೆಯೇ ಜೊತೆಗೆ ಅವನಲ್ಲಿ ಯಾವುದೇ ರೀತಿಯಾದಂಥ ತನ್ನನ್ನು ತಾನು ತೋರಿಸ್ಕೊಳ್ತಕ್ಕಂಥದ್ದು, ಅಂದರೆ ತನ್ನನ್ನು ತಾನು ತನ್ನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥದ್ದು ಆಗಲ್ಲ. ಒಂಟಿಯಾಗಿರುವಂತಹ ಯೋಚನೆಯನ್ನು ಮಾಡ್ತಾನೆ, ಒಂಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಆ ರೀತಿಯಲ್ಲಿ. ಹಾಗೆಯೇ ಅವನಲ್ಲಿ ಯಾವುದನ್ನಾದರೂ ಗ್ರಹಿಕೆ ಮಾಡುವಂಥ ಸಾಮರ್ಥ್ಯ ಕಡಿಮೆ ಇರುತ್ತೆ. ಅಂದರೆ ಯಾವುದೇ ವಿಚಾರವನ್ನಾಗಲಿ ಅನ್ವೇಷಿಸುವಂತಹ ಗುಣ ಅವನಲ್ಲಿ ಹೊರಟೋಗಿರತ್ತೆ. ಯಾರು ಅದನ್ನೆಲ್ಲ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ, ಆಳವಾಗಿ ಹೋಗ್ತಾರೆ, ಅವನು ಅದರ ಬಗ್ಗೆ ಯೋಚನೆ ಮಾಡಲ್ಲ. ಹಾಗೆಯೇ ವ್ಯಕ್ತಿಯ ಒಂದು ಜೀವನದಲ್ಲಿ ಅವನಿಗೆ ಅವನು ತನ್ನ ಆಯಿತು, ತನ್ನ ಲೋಕ ಆಯಿತು ಹೀಗಿರ್ತಾನೆ. ಅಂದರೆ ಬಾಹ್ಯ ವಿಚಾರಗಳಿಗೆ, ಹೊರಗಿನ ವಿಚಾರಗಳಿಗೆ, ಅಂದರೆ ಇನ್ನು ಬೇರೆಯ ವ್ಯಕ್ತಿಗಳಿಗೆ ಅವನು ದಯೆ ತೋರಿಸುವಂಥದ್ದಾಗಲಿ ಅಥವಾ ವಿಶೇಷವಾದಂಥ ಸೇವಾ ಮನೋಭಾವನೆ ಆಗಲಿ ಅಲ್ಲಿ ಕಾಣಿಸಲ್ಲ. ಹೀಗೆ ಅವನು ತನ್ನ ಜೀವನದಲ್ಲಿ ವಿಶೇಷವಾಗಿ ಏಳನೇ ನಂಬರ್ ಮಿಸ್ ಆದಾಗ ಈ ಅಂಶಗಳನ್ನು ಮಿಸ್ ಮಾಡ್ಕೊಳ್ತಾನೆ. ಹಾಗಾದರೆ ಈ ಏಳನೇ ನಂಬರ್ ಮಿಸ್ ಆದಾಗ ನಾವು ಏನು ಮಾಡ್ಕೋಬೇಕು? ನಮ್ಮ ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆಗಿದೆ. ಕೆಲವೊಂದು ಸರಿ ಏನಾಗುತ್ತೆ, ನಂದು ಡೇಟ್ ಆಫ್ ಬರ್ತಲ್ಲಿ ಸೆವೆನ್ ಇದೆ, ಆದರೆ ನಂದು ಇದೊಂದು ಕೆಲವೊಂದಿಷ್ಟು ಅಂಶ ಇಲ್ವಲ್ಲ ಅಂತ. ಅಂದರೆ ಎಲ್ಲದೂ ಮಿಸ್ ಆಗಲೇಬೇಕು ಅಂತ ಏನಿಲ್ಲ, ಇದರಲ್ಲಿ ಒಂದು ಮಿಸ್ ಆದರೂ ಆಯಿತು. ಅಥವಾ ನಂದು ಸೆವೆನ್ ಇದೆ ಆದರೆ ನಂದೇನೂ ಮಿಸ್ಸಿಗೆ ಕಾಣಿಸ್ತಾ ಇಲ್ಲ, ಜೊತೆಗೆ ಸೆವೆನ್ ನಂಬರ್ ಮಿಸ್ ಆಗಿದೆ ಆದರೆ ನನಗೇನು ಇದೆಲ್ಲ ಗುಣ ನನ್ನಲ್ಲಿದೆ ಅಂತಂದರೆ ಅದರಲ್ಲಿ ಏನಾಗಿರುತ್ತೆ ಅಂತಂದರೆ ಕೇತುವಿನ ಒಂದು ಗುಣಗಳು ನಮ್ಮ ಒಂದು ಹಾರೋಸ್ಕೋಪಲ್ಲಿ ಇರುವಂತಹ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿನೂ ಅಲ್ಲಿ ಎಲ್ಲ ಗುಣ ನನ್ನ ಹತ್ರ ಇದೆ, ಅದು ಮಿಸ್ ಆದಾಗ ಅಂತ ಅನ್ನಿಸ್ಬೋದು. ಆದರೆ ಒಂದು ವೇಳೆ ಏಳನೇ ನಂಬರ್ ಮಿಸ್ ಆಗಿದೆ ಅಂಥ ಸಂದರ್ಭದಲ್ಲಿ ನನ್ನಲ್ಲಿ ಈ ಗುಣಗಳು ಇದೆ ಅಂತಂದಾಗ ಒಂದು ಹಾರೋಸ್ಕೋಪನ್ನು, ಹಾರೋಸ್ಕೋಪಲ್ಲಿ ಕೇತು ಗುಣ ಇರ್ಬೋದು. ಇನ್ನೊಂದು ನಂದು ಸೆವೆನ್ ನಂಬರ್ ಮಿಸ್ ಆಗಿಲ್ಲ, ಸೆವೆನ್ ನಂಬರ್ ಇದೆ, ಆದರೆ ಈ ಗುಣಗಳ ಕೊರತೆನೂ ಇದೆ. ಹಾಗಿರುವಾಗ ಏನಾಗಿರುತ್ತೆ, ಅಲ್ಲಿ ಆ ಒಂದು ಕೇತುವಿನ ಕಾರಕತ್ವಗಳು, ಗುಣಗಳು ಮಿಸ್ ಆಗಿರ್ತವೆ.
ಅಂದರೆ ನಮ್ಮ ಒಂದು ಕುಂಡಲಿಯಲ್ಲಿ ಅದರ ಒಂದು ಎನರ್ಜಿ ಕಡಿಮೆ ಆಗಿರ್ಬೋದು, ಆಗಲೂ ಸಹಿತ ನಾವು ಈ ರೆಮಿಡಿಯನ್ನು ಮಾಡ್ಕೋಬೋದು. ಹಾಗಾದರೆ ಏನು, ಮೊಟ್ಟ ಮೊದಲಿಗೆ ನಾವು ಈ ಒಂದು ಸ್ಟ್ರೀಟ್ ಡಾಗ್ಸ್ ಅಂತ ಏನು ಹೇಳ್ತೀವಿ, ಬೀದಿ ನಾಯಿಗಳು, ಅವುಗಳಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದು. ಅಂದರೆ ಯಾವುದಾದ್ರೂ ರೂಪದಲ್ಲಿ ಸರಿ, ಅಥವಾ ಅದಕ್ಕೆ ಆಹಾರವನ್ನು ಹಾಕ್ತಕ್ಕಂಥದ್ದು. ಇನ್ನು ಸಿಲ್ವರ್ ಕಲರ್ ವಾಚನ್ನು ಧರಿಸ್ತಕ್ಕಂಥದ್ದು ಅಥವಾ ಟೈಗರ್ I ಬ್ರೇಸ್ಲೆಟನ್ನು ಧರಿಸ್ತಕ್ಕಂಥದ್ದು. ಹಾಗೆಯೇ ಅದು ಲೋಶೋ ಗ್ರಿಡ್ಡಲ್ಲಿ ಆ ಸೆವೆನ್ ನಂಬರ್ನ ಮನೆಯ ಏನು ಭಾಗ ಇದೆ ಅದು ವಾಸ್ತುವಿನಲ್ಲಿ ಪಶ್ಚಿಮ ದಿಶೆಯನ್ನು ತೋರಿಸುತ್ತೆ. ಅದಕ್ಕಾಗಿ ಪಶ್ಚಿಮ ದಿಕ್ಕಿನಲ್ಲಿ ಆ ಯಾವುದೇ ರೀತಿ ನೆಗೆಟಿವ್ ಮಾತನಾಡದೇ ಇರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಅಂತಂದರೆ ವಿರುದ್ಧವಾದಂಥ ಪರಿಣಾಮಗಳು ಆಗುತ್ತೆ. ಹಾಗಾದರೆ ಮನೇಲಿ ಬೇರೆ ಎಲ್ಲ ಕಡೆ ಮಾತಾಡ್ಬೋದಾ ಅಂದರೆ ಪರ್ಟಿಕ್ಯುಲರ್ ಆಗಿ ನಮಗೆ ಏನೋ ಜಗಳ ಮಾಡ್ಕೋಬೇಕಾ ಇಲ್ಲ ಅಂದರೆ ಆ ಜಾಗದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನಾವು ಮಾಡಬಾರ್ದು, ಅದು ಅಲರ್ಟ್ ಆಗಿರಬೇಕು. ಅಂದರೆ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಮತ್ತೊಂದು ಮಾಡಿದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೆಗೆಟಿವ್ ಆಗಿ ನಮಗೆ ಸಮಸ್ಯೆಗಳು ತಲೆದೋರ್ತವೆ. ಹೀಗಾಗಿ ಇವು ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ನಾವು ಕೇತುವಿನ ಎನರ್ಜಿಯನ್ನು, ಅಂದರೆ ಮಿಸ್ಸಿಂಗ್ ನಂಬರ್ ಏನು ಸೆವೆನ್ ಇದೆ ಅದರ ಎನರ್ಜಿಯನ್ನು ತಂದ್ಕೊಳ್ಬೋದು. ಇದರಿಂದ ನಮ್ಮ ಏನೋ ಒಂದು ಹೆಚ್ಚು ಕಡಿಮೆ ಆಗಿರುವಂತಹ ಫ್ರೀಕ್ವೆನ್ಸಿಯಲ್ಲಿ ಒಂದು ಸಮಾನತೆ ಬರ್ತಾ ಹೋಗುತ್ತೆ, ಸರಿಯಾಗ್ತಾ ಹೋಗುತ್ತೆ. ಇದಾಗಿತ್ತು missing number 7 ಬಗ್ಗೆ. ಉಳಿದ ಒಂದು ಬೇರೆ ಬೇರೆ ವಿಷಯಗಳನ್ನು ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ, ಮುಂದಿನ ಸಂಚಿಕೆಗಳಲ್ಲಿ ಭೇಟಿಯಾದಾಗ ಹಂಚ್ಕೊಳ್ಳೋಣ. ಅಲ್ಲಿವರೆಗೆ ಶುಭಮಸ್ತು.